ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಹತ್ತನೇ ತರಗತಿಯ ವಿಜ್ಞಾನದಲ್ಲಿ ಎಲ್ ಬಿ ಎ ಆಧಾರಿತ ಜೀವಕ್ರಿಯೆಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪಾಠ ಆಧಾರಿತ ಮೌಲ್ಯಮಾಪನದ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ ಮಕ್ಕಳ. ನಿಮಗೆ ಉತ್ತರವನ್ನು ಬರೆಯೋದಕ್ಕೆ ಸಿಗುವಂತಹ ಸಮಯ ನಲವತ್ತೈದು ನಿಮಿಷಗಳು, ಒಟ್ಟು ಅಂಕಗಳು ಇಪ್ಪತ್ತೈದು ಇರುತ್ತೆ ಮಕ್ಕಳ. ಓಕೆನಾ? ಫಸ್ಟ್ ಹೆಡ್ಡಿಂಗ್ ನೋಡಿ, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ನಿಮಗೆ ಎರಡು ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ. ಪ್ರಶ್ನೆ ಒಂದರಲ್ಲಿ, ಕೆಳಗಿನವುಗಳಲ್ಲಿ ಮಾನವ ಜೀರ್ಣಾಂಗ ವ್ಯವಸ್ಥೆಯ ಅರಿಯಾದ ಅನುಕ್ರಮವಾಗಿದೆ. ಇದು ಮರುಸಿಂಚನದ ಪ್ರಶ್ನೆಯಾಗಿರುತ್ತೆ ಮಕ್ಕಳ. ಆಯ್ಕೆಗಳು ನೋಡಿ, ಬಾಯಿ, ಯಕೃತ್, ಸಣ್ಣ ಕರುಳು, ಗುದದ್ವಾರ. ಎರಡನೇ ಆಯ್ಕೆ, ಬಾಯಿ, ಅನ್ನನಾಳ, ಹೊಟ್ಟೆ, ಸಣ್ಣ ಕರುಳು, ದೊಡ್ಡ ಕರುಳು, ಗುದದ್ವಾರ. ಮೂರನೇ ಆಯ್ಕೆ, ಬಾಯಿ, ಸಣ್ಣ ಕರುಳು, ಹೊಟ್ಟೆ, ಅನ್ನನಾಳ, ಗುದದ್ವಾರ. ನಾಲ್ಕನೇ ಆಯ್ಕೆ, ಬಾಯಿ, ಹೊಟ್ಟೆ, ಗುದದ್ವಾರ, ದೊಡ್ಡ ಕರುಳು ಹಾಗೂ ಯಕೃತ್. ಪ್ರಶ್ನೆ ಎರಡು ನೋಡಿ ಮಕ್ಕಳ, ಉಸಿರಾಟವು ಇದನ್ನು ವಿಭಜಿಸಿ ಶಕ್ತಿ ಬಿಡುಗಡೆ ಮಾಡುವ ಪ್ರಕ್ರಿಯೆಯಾಗಿದೆ. ಇದು ಸಹ ಮರುಸಿಂಚನದ ಪ್ರಶ್ನೆ ಆಗಿರುತ್ತೆ ಮಕ್ಕಳ. ನಿಮ್ಮ ಆಯ್ಕೆಗಳು ನೋಡಿ, ಪ್ರೋಟೀನ್, ಪಿಷ್ಟ, ಜೀವಸತ್ವ ಹಾಗೂ ಗ್ಲೂಕೋಸ್. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ ಎರಡು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ ಮೂರಲ್ಲಿ ನೋಡಿ, ರಕ್ತದಲ್ಲಿನ ಪ್ಲೇಟ್ಲೆಟ್ಗಳ ಕಾರ್ಯವೇನು? ಪ್ರಶ್ನೆ ನಾಲ್ಕು, ಬಾಷ್ಪ ವಿಸರ್ಜನೆ ಎಂದರೇನು? ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಒಟ್ಟು ನಿಮಗೆ ಮೂರು ಪ್ರಶ್ನೆಗಳಿರುತ್ತೆ ಮಕ್ಕಳ. ಪ್ರಶ್ನೆ ಐದರಲ್ಲಿ ನೋಡಿ, ಅಮೀಬಾದಲ್ಲಿನ ಪೋಷಣೆಯನ್ನು ಚಿತ್ರದೊಂದಿಗೆ ತೋರಿಸಿ. ಪ್ರಶ್ನೆ ಆರು, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಎಂದರೇನು? ಈ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಸಾವಯವ ಉತ್ಪನ್ನ ಯಾವುದು? ಉತ್ಪನ್ನದ ಕಾರ್ಯವನ್ನು ಬರೆಯಿರಿ. ಇದಿಷ್ಟು ಬರೆದ್ರೆ ನಿಮಗೆ ಎರಡು ಅಂಕ ಸಿಗುತ್ತೆ ಮಕ್ಕಳ. ಪ್ರಶ್ನೆ ಏಳರಲ್ಲಿ ನೋಡಿ, ಮಾನವನ ಸಣ್ಣ ಕರುಳಿನಲ್ಲಿ ಜೀರ್ಣಕ್ರಿಯೆ ಹೇಗಾಗುತ್ತದೆ? ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಎರಡು ಪ್ರಶ್ನೆ ಮೂರು ಅಂಕದಂತೆ ಇರುತ್ತೆ ಮಕ್ಕಳ ಇಲ್ಲಿ. ಪ್ರಶ್ನೆ ಒಂಬತ್ತು, ನೆಫ್ರಾನ್ನ ರಚನೆ ಮತ್ತು ಕಾರ್ಯವನ್ನು ವಿವರಿಸಿ. ಪ್ರಶ್ನೆ ಹತ್ತು, ಮನುಷ್ಯನ ಹೃದಯದಲ್ಲಿನ ನೀಳಛೇದ ನೋಟದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ.
ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗೆ ನಾಲ್ಕರಿಂದ ಐದು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇಲ್ಲಿ ನಾಲ್ಕು ಅಂಕದಂತೆ ಒಂದು ಪ್ರಶ್ನೆ ಇರುತ್ತೆ ಮಕ್ಕಳ. ಪ್ರಶ್ನೆ ಹನ್ನೊಂದರಲ್ಲಿ ಉಸಿರಾಟ ಎಂದರೇನು? ಉಸಿರಾಟದ ವಿಧಗಳನ್ನು ತಿಳಿಸಿ ಹಾಗೂ ಅವುಗಳ ವ್ಯತ್ಯಾಸದೊಂದಿಗೆ ವಿವರಿಸಿರಿ. ಮಕ್ಕಳ, ಇಲ್ಲಿಗೆ ಎಲ್ ಬಿ ಎ ಆಧಾರಿತ ಜೀವಕ್ರಿಯೆಗಳು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.